Three letter phonic words. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಇಂಗ್ಲೀಷ್ನ ಮೂರು ಅಕ್ಷರದ ಪದಗಳನ್ನು ಓದೋಣ. ಆದರೆ ಇದಕ್ಕಿಂತ ಮೊದಲು ಮಕ್ಕಳು ಇದನ್ನು ಓದಬೇಕಾದ್ರೆ ಈ ಹಿಂದಿನ ವಿಡಿಯೋಗಳನ್ನು, ಮೊದಲನೇ ವಿಡಿಯೋದಲ್ಲಿ ಎ ಟು ಝಡ್ವರೆಗಿನ ಅಕ್ಷರಗಳನ್ನು ಹೇಗೆ ಓದೋದು, ಅವುಗಳ ಧ್ವನಿ ಯಾವ ರೀತಿ ಬರುತ್ತೆ ಅನ್ನೋದನ್ನು ಮಾಡಿದ್ದೀನಿ. ಅದನ್ನು ಓದಬೇಕು ಮೊದಲು, ಅದನ್ನು ನೋಡಬೇಕು. ಇದನ್ನು ಅಪ್ಲೋಡ್ ಮಾಡಿದ್ದೀನಿ ನೋಡಿ. ನಂತರ ಟೂ ಲೆಟರ್ ವರ್ಡ್ಸ್, ಎರಡು ಅಕ್ಷರದ ಪದಗಳನ್ನು ಮಾಡಿದ್ದೇವೆ. ಅದನ್ನು ಮಕ್ಕಳಿಗೆ ಅನುಕೂಲ ಆಗಲಿ ಅಂಥೇಳಿ ಕನ್ನಡದಲ್ಲಿ ಕೂಡ ಬರೆದಿದ್ದೇನೆ, ಹೇಗೆ ಉಚ್ಚಾರ ಮಾಡೋದು ಅಂತ ಹೇಳಿ. ಅದಾದ ನಂತರ ಮೂರು ಅಕ್ಷರದ ಪದಗಳನ್ನು ಓದಲಿಕ್ಕೆ ಹೋದರೆ ಅವ್ರಿಗೆ ಬೇಗ ಬರುತ್ತೆ. ಸೊ ಈಗ ಮೂರು ಅಕ್ಷರದ ಪದಗಳನ್ನು ಹೇಗೆ ಓದೋದು ನೋಡೋಣ. ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೀವಿ, ಎಗೆ ಉಚ್ಚಾರ ಆ್ಯ ಅಂತ ಬರುತ್ತೆ. ಸೊ ಆ್ಯ, ಎನ್ಗೆ ನ್ ನೋಡಿ ಇಲ್ಲಿ, ಮತ್ತು ಡಿಗೆ ಡ. ಈಗ ಎಗೆ ಆ್ಯ, ಎನ್ಗೆ ನ್, ಡಿಗೆ ಡ. So and, and, A N D, and. ನಂತರ ಬಿಗೆ ಬ, ಆ್ಯ ಗ, ಜಿಗೆ ಗ, bag, B A G, bag. ಇದು ಆ್ಯಂಡ್, ಆ್ಯ ಅಂಡ್, ನ್ ಆ್ಯಂಡ್ ಆ್ಯಂಡ್. ನೆಕ್ಸ್ಟ್ ಬ ಆ್ಯ ಗ, ಇಲ್ಲಿ ಬ್ಯಾಗ್. ತುಂಬ ಸುಲಭ ಇದೆ ಇದು. ಈಗ ನೆಕ್ಸ್ಟ್ ನೆಕ್ಸ್ಟ್ ಬಿಗೆ ಬ, ಎ ಆ್ಯ ಟಿ ಟ, bat, B A T, bat. ಅದನ್ನು ಬ್ಯಾಟ್. ನಂತರ ಸಿ ಎ ಪಿ, ಕ್ಯಾಪ್. ಕ, ಸಿಗೆ ಕ ಉಚ್ಚಾರ ಬರುತ್ತೆ ಇಂಗ್ಲೀಷಲ್ಲಿ ಕ, ಎಗೆ ಆ್ಯ, ಪಿಗೆ ಪ, cap, cap, C A P, cap. ಇಲ್ಲಿ ಮತ್ತೆ ಏನು ಓದಬೇಕು? ಸಿಗೆ ಕ, ಎಗೆ ಆ್ಯ, ಟಿಗೆ ಟ, cat, C A T, cat, C A ಕ್ಯಾ ಟ, cat. Next F A N, fan. ಎಫ್ಗೆ ಫ, ಆ್ಯ ನ್, fan, F A N, fan.
ಫ್ಯಾನ್. ನಂತರ ಪ್ಯಾನ್. ಪಿಗೆ ಪ, ಆ, ನ್, ಪ್ಯಾನ್. ನಗೆ ಎನ್ಗೆ ನ ಉಚ್ಚಾರ, ಎಗೆ ಆ, ಪಿಗೆ ಪ. ಇಲ್ಲಿ ಏನಾಯಿತು? ಪ್ಯಾನ್. ನೋಡಿ, ಇದು ಫ್ಯಾನ್, ಇದು pan. Next man. M M A N, man. ಇದು ಮ್, ಎಮ್ಗೆ ಮ್, ಆ, ನ್, man. M A N, man. Next R A T. R A T. ಇದು ರ ಆ ಟ, ರ್ ಆ ಟ, rat. R A T, rat. Next M ಆ ಟ, ಎಮ್ ಎ ಟಿ. ಇದು ಮ್ ಆ ಟ, mat. M A T, mat. Next tap. ಟ್ಯಾಪ್ಗೆ ಏನು ಬರೀಬೇಕು? T A P, tap. ಟ ಆ ಪ್, tap. Tap, tap, tap. Next hat. Hat ಆಗಿಲ್ಲ, ಅದನ್ನು ಹ್ಯಾಟ್, ಹೆಚ್ ಎ ಟಿ. ಹೇಗೆ ಗೊತ್ತಿರೋದನ್ನು? ಇದು ಹ ಆ ಟ. ಇದನ್ನು ಇದೆಲ್ಲ ನಿಮಗೆ ಬೇಗ ಬರಬೇಕು ಅಂತಂದರೆ ಇದನ್ನು ಈ ಬರೆದಿರೋದನ್ನು ನೀವು ಎ ಇಂದ ಝಡ್ವರೆಗೆ ಬರೆದಿರೋದನ್ನು ಇದನ್ನು ನಿಮ್ಮ ಮುಂದೆ ಇಟ್ಕೊಂಡು ಮಾಡಿದರೆ ಮಕ್ಕಳು ಬೇಗ ಕಲಿತಾರೆ. ಇದನ್ನು ಫಾಲೋ ಮಾಡಿ. ಸೊ ಇಲ್ಲಿ ಹ ಆ ಟ, ಹ್ಯಾಟ್. ಇದು ಕನ್ನಡ ಮೀಡಿಯಮ್ನ ಮಕ್ಕಳಿಗೆ ಉಪಯೋಗ ಆಗಲಿ ಅಂಥೇಳಿ ನಾನು ಕನ್ನಡದಲ್ಲಿ ಕೂಡ ಬರಿತಾ ಇದ್ದೀನಿ. ಹ್ಯಾಟ್. ನಂತರ ಡ ಆ ಮ್, ಡ ಆ ಮ್, dam. D A M, dam.
ಡದ ಉಚ್ಚಾರ ಅರ್ಧ ನಾವು ಕನ್ನಡದಲ್ಲಿ ಹೇಳ್ತಿಲ್ಲ, ಡ ಡ, ಎಗೆ ಆ, ಎಮ್ಗೆ ಮ್, ಡ್ಯಾಮ್. ನೆಕ್ಸ್ಟ್ ಎಸ್ಗೆ ಸ್, ಅರ್ಧ ಸ ಬರ್ತೀವಲ್ಲ ಹಾಗೆ ಅದು ಸ, ಆ ಟ, ಆ ಟ, sat, S A T, sat. Next nab, N ಇದು ನ್ ಆ ಬ, ಎನ್ ಆ ಬ, nab, N A B, nab. Next nag. ಇದನ್ನು ಹೇಗೆ ಓದ್ತೀರಾ? ಎನ್ ಆ ಗ, ನ್ ಆ ಗ, nag, N A G, nag. ಈಗ ಇದನ್ನು ಹೇಗೆ ಓದ್ತೀರಾ? ಮ್ ಆ ಪ, ಮ್ ಆ ಪ. ಏನಾಯಿತು? Map, map, M A P, map. Next ಇದು ಆ ಗ, ಟ ಆ ಗ, ಏನು? Tag, T A G, sorry, T A G, tag. Next M ಆ ಡ್, ಮ್ ಆ ಡ್, mad, M A D, mad. Next ಇದನ್ನು ಹೇಗೆ ಓದ್ತೀರಾ? ಸ್ ಆ ಡ್, S A D, sad, ಸ್ ಆ ಡ್, ಸ್ಯಾಡ್. ನೆಕ್ಸ್ಟ್ ಕ ಆ ನ್, can, C A N, can. ಕ ಆ ನ್, can. Next ಜ ಆ ಮ್ ಜ ಆ ಮ್ jam. J A M jam. Next ವ ಆ N V A N van. ವ ಎ ಎನ್ ನ ವ್ಯಾನ್. ಇವತ್ತಿನ ವಿಡಿಯೋದಲ್ಲಿ ನಾವು ಇಂಗ್ಲೀಷ್ನ ಸ್ವರಗಳಾದ ಯಾವುದ್ಯಾವುದು ಸ್ವರಗಳು ಎ, ಇ, I, O ಮತ್ತು ಯು, ಇವು ಇಂಗ್ಲೀಷ್ನ ಸ್ವರಗಳು. ಇವುಗಳನ್ನು ಬಳಸಿ ಪದಗಳನ್ನು ಮಾಡ್ತದೆ. ಇವತ್ತು ನಾವು ಬರೀ ಎ ಅನ್ನು ಬಳಸಿ ಇಷ್ಟು ಪದಗಳನ್ನು ಮಾಡಿದ್ದೀವಿ. ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಈ ಅಕ್ಷರಗಳನ್ನು ಬಳಸಿ ಪದಗಳನ್ನು ಮಾಡೋದು ನೋಡೋಣ. ಮಕ್ಕಳಿಗೆ ಇದು ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.